ಮುಂದಿನ ಸುದ್ದಿಗೆ ಹೋಗೋಣ. ರಾಮೇಶ್ವರಂ ಕೆಫೆ ಬಾಂಬ್ ಬ್ಲಾಸ್ಟ್ ಪ್ರಕರಣ. ಮಾರ್ಚ್ ಒಂದನೇ ತಾರೀಕು ರಾಮೇಶ್ವರಂ ಕೆಫೆಯಲ್ಲಿ ಬಾಂಬ್ ಬ್ಲಾಸ್ಟ್ ಆಯಿತು. ಸಾವುಗಳಾಗಲಿಲ್ಲ, ನೋವುಗಳಾದವು, ಗಾಯಗಳಾದವು. ಎನ್ ಐ ಎದವರು ತನಿಖೆ ಮಾಡಿ ನಾಲ್ಕು ಜನರನ್ನು ಅರೆಸ್ಟ್ ಮಾಡಿ ಚಾರ್ಜ್ ಶೀಟ್ ಹಾಕಿದ್ದಾರೆ. ಮುಸವ್ವಿರ್ ಹುಸೇನ್ ಶಾಜಿಬ್, ಅಬ್ದುಲ್ ಮಥೀನ್ ತಾಹಾ, ಮಾಜ್ ಮುನೀರ್ ಮತ್ತು ಮುಜಮ್ಮಿಲ್ ಶರೀಫ್ ಅರೆಸ್ಟ್ ಆಗಿ ಚಾರ್ಜ್ ಶೀಟ್ ಆಗಿದೆ. ಈ ಚಾರ್ಜ್ ಶೀಟ್ನಲ್ಲಿ ಬಂದಿರುವ ಒಂದು ಅಂಶ ಏನು ಅಂದರೆ, ಇವರ ಮೂಲ ಉದ್ದೇಶ ಬಿ ಜೆ ಪಿ ಆಫೀಸ್ ಮುಂದೆ ಬ್ಲಾಸ್ಟ್ ಮಾಡೋದಾಗಿತ್ತು. ಬೆಂಗಳೂರಿನ ಮಲ್ಲೇಶ್ವರಂನಲ್ಲಿರುವ ಬಿ ಜೆ ಪಿ ರಾಜ್ಯ ಕಚೇರಿಯ ಮುಂದೆ ಬ್ಲಾಸ್ಟ್ ಮಾಡೋದಾಗಿತ್ತು. ಜಾಗ ಒಂದೇ ಅಲ್ಲ, ಅವರು ದಿನಾಂಕವನ್ನು ಡಿಸೈಡ್ ಮಾಡ್ಕೊಂಡಿದ್ರು, ಜನವರಿ ಇಪ್ಪತ್ತೆರಡು. ಯಾಕೆ ಜನವರಿ ಇಪ್ಪತ್ತೆರಡು? ಅಲ್ಲಿ ಅಯೋಧ್ಯೆಯಲ್ಲಿ ರಾಮ ಮಂದಿರ ಲೋಕಾರ್ಪಣೆಗೊಳ್ತಾ ಇರುತ್ತೆ. ಆವತ್ತೇ ಬೆಂಗಳೂರಿನ ಬಿ ಜೆ ಪಿ ಆಫೀಸ್ ಮುಂದೆ ಬಾಂಬ್ ಇಡಬೇಕು ಅಂತ ಯೋಚನೆ ಮಾಡಿದ್ದು ಮಾತ್ರ ಅಲ್ಲ, ಒಂದು ಬಾಕ್ಸಿಗೆ ಹಾಕೊಂಡು ತಗೊಂಡು ಹೋಗಿ ಅಲ್ಲಿ ಇಟ್ಟು ಬಂದಿದ್ರಂತೆ ಇವರು. ಅಲ್ಲಿ ಹೋಗಿ ಬಾಂಬ್ ಇಟ್ಟು ಬಂದಿದ್ರು. ಅದು ಏನಾಯ್ತೋ ಏನೋ, ಟೆಕ್ನಿಕಲ್ ಎರರು, ಬ್ಲಾಸ್ಟೇ ಆಗಲಿಲ್ಲ ಅದು. ಆ ಬಾಂಬು ಆಮೇಲೆ ಏನಾಯ್ತು ಅನ್ನೋದು ಕುತೂಹಲ. ಈಗ ಎಲ್ಲೋಯ್ತದು ಬಾಂಬು ಅಂತ. ಒಂದು ಬಾಕ್ಸ್, ಇವರಿಗಿರೋ ಮಾಹಿತಿಯ ಪ್ರಕಾರ ಒಂದು ಬಾಕ್ಸ್ನಲ್ಲಿ ಬಾಂಬ್ ಇಟ್ಟು ಅದು ಗೊತ್ತಾಗದೇ ಇರೋಂಗೆ ಸೊಪ್ಪು ಸದೆನೆಲ್ಲ ತುಂಬಿ ಪ್ಯಾಕ್ ಮಾಡಿ ಬಿ ಜೆ ಪಿ ಆಫೀಸ್ ಹತ್ರ ಇಟ್ಟಿದ್ರಂತೆ. ಆರೋಪಿಗಳೇ ಒಪ್ಕೊಂಡಿರೋದು ಅದು. ಆ ಹಳೇ ಡಿ we are ತೆಗೆಸ್ತಾ ಇದ್ದಾರೆ, C C T V footage ಏನಾದ್ರು ಸಿಗುತ್ತಾ ಅಂತ ನೋಡೋದಕ್ಕೆ. ಆರೋಪಿಗಳು ಒಪ್ಕೊಂಡಿದ್ದಾರೆ, ನಾವು ಅಲ್ಲಿ ಇಟ್ಟು ಬಂದಿದ್ವಿ, ಬ್ಲಾಸ್ಟೇ ಆಗಲಿಲ್ಲ ಅದು ಅಂತ. ಹಂಗೆ ಸುಮಾರು ಸರ್ತಿ ಆಗತ್ತೆ. ಏನೇ ಎಕ್ಸ್ಪರ್ಟ್ಗಳು ಅನ್ಕೊಂಡ್ರು ಬಾಂಬನ್ನು ತಯಾರು ಮಾಡುವಾಗ ಯಾವುದೋ ಒಂದು ವೈರ್ ಡಿಸ್ಕನೆಕ್ಟ್ ಆಗಿರುತ್ತೆ, ಏನೋ ಒಂದು ಒಂದು ಟೆಕ್ನಿಕಲ್ ಎರರ್ ಆಗಬಹುದು. ಆಗೋದಿಲ್ಲಪ್ಪ. ನನಗಿನ್ನೂ ತುಂಬ ಚೆನ್ನಾಗಿ ನೆನಪಿದೆ, ಎರಡು ಸಾವಿರದ ಎಂಟರಲ್ಲಿ ಬೆಂಗಳೂರು ಸೀರಿಯಲ್ ಬಾಂಬ್ ಬ್ಲಾಸ್ಟ್ ಆಯಿತು. ಅಲ್ಲಿ ಮಡಿವಾಳದಲ್ಲಿ ಮೊದಲನೇ ಬಾಂಬ್ ಇಟ್ಟು ಅಲ್ಲಿಂದ ಒಂದೊಂದೇ ಒಂದೊಂದೇ ಒಂಬತ್ತು ಬಾಂಬ್ ಇಟ್ಕೊಂಡು ಮೈಸೂರು ರೋಡ್ ತನಕನೂ ಇಟ್ಕೊಂಡು ಇಟ್ಕೊಂಡು ಹಾಗೆ ಹೋಗ್ಬಿಟ್ಟಿದ್ರು ಇವರು. ಆಮೇಲೆ ತನಿಖೆಯಲ್ಲಿ ಗೊತ್ತಾಗಿದ್ದು ಮೈಸೂರು ಹೋಗಿ ಮೈಸೂರಿಂದ ಕೇರಳಕ್ಕೆ ಹೋಗಿದ್ರು ಅಂತ. ಅಬ್ದುಲ್ ನಾಸಿರ್ ಮದ್ನಿ ಅರೆಸ್ಟ್ ಆದ್ನಲ್ಲ ಆ ಕೇಸು. ಒಂಬತ್ತು ಬಾಂಬ್ ಇಟ್ಟಿದ್ರು. ಆ ಮಡಿವಾಳದ ಹತ್ರ ಬಸ್ ಸ್ಟಾಪ್ ಹತ್ರ ಇಟ್ಟಿದ್ದ ಬಾಂಬ್ ಬ್ಲಾಸ್ಟ್ ಆಗಿ ಒಬ್ಬ ಮಹಿಳೆ ಮಹಿಳೆ ಅನ್ಸುತ್ತೆ ತೀರ್ಕೊಂಡ್ರು, ಇಪ್ಪತ್ತು ಜನರಿಗೆ ಗಾಯ ಆಗಿತ್ತು. ಆಗ ಕೂಡ ಇಟ್ಟಿದ್ದ ಒಂದು ಬಾಂಬು ಈ ಕೋರಮಂಗಲ ಫೋರಮ್ ಮಾಲ್ ಇದೆಯಲ್ಲ, ಅದರ ಎದುರುಗಡೆ ಫುಟ್ಪಾತ್ ಮೇಲೆ ಒಂದು ಬಾಂಬ್ ಇಟ್ಟು ಹೋಗಿದ್ರು, ಅದು ಬ್ಲಾಸ್ಟ್ ಆಗಿಲ್ಲ. ಆ ಬಾಂಬ್ ಇಟ್ಟಿದ್ದೆಲ್ಲಿ ಅಂದರೆ ಅಲ್ಲೊಂದು ಚಪ್ಪಲಿ ಹೊಲೆಯೋ ಒಂದು ಅಂಗಡಿ ಇತ್ತು, ಅದರ ಪಕ್ಕದಲ್ಲಿ. ಅದು ತುಂಬ ಕ್ರೂಡ್ ಬಾಂಬ್ಗಳು, ಸೈಜ್ ಎಷ್ಟಿತ್ತು ಅಂತೀರಿ, ದೊಡ್ಡ ದೊಡ್ಡ ಫ್ಲವರ್ ಪಾಟ್ ಇದ್ದಂಗೆ ಇದ್ವು ಅವು ಬಾಂಬ್ಗಳು.
ಒಂಬತ್ತು ಬ್ಲಾಸ್ಟ್ ಅದು, ಇದೊಂದು ಬ್ಲಾಸ್ಟ್ ಆಗಿರಲಿಲ್ಲ. ರಾತ್ರಿನೇ ಇಟ್ಕೊಂಡು ಹೋಗ್ಬಿಟ್ಟಿದ್ದಾರೆ ಇವರು. ಬೆಳಿಗ್ಗೆ ಚಪ್ಪಲಿ ಅಂಗಡಿ ಅವನು ಬಂದಿದ್ದಾನಲ್ಲ, ಅವನಿಗೆ ಬಾಂಬು ಬಾಂಬ್ ಬ್ಲಾಸ್ಟ್ ಏನೂ ಗೊತ್ತಿಲ್ಲ ಆತನಿಗೆ. ಯಥಾ ಪ್ರಕಾರ ಬಂದು ಆ ಚಪ್ಪಲಿ ಅಂಗಡಿ ಓಪನ್ ಮಾಡಿ ಊದಿನ ಕಡ್ಡಿ ಹಚ್ಚಿ ಬೆಳಗಿದ್ದಾನೆ, ಒಳ್ಳೆ ವ್ಯಾಪಾರಕ್ಕಾಗಿ ಪ್ರಾರ್ಥನೆ. ಪಕ್ಕದಲ್ಲಿ ನೋಡಿದ್ದಾನೆ ಫ್ಲವರ್ ಪಾಟ್ ಥರದ್ದು ಏನೋ ಇದೆ. ಅವನು ಅದನ್ನು ತಗೊಂಡು ಉಲ್ಟಾ ಮಾಡಿ ಇಟ್ಟಿದ್ದಾನೆ. ಅದು ಯಾಕೆ? ಯಾರು ಚಪ್ಪಲಿ ಶೂ ಪಾಲಿಶ್ ಮಾಡಿಸ್ಕೊಳಕ್ಕೆ ಬಂದರೆ ಅದ್ರ ಮೇಲೆ ಕೂಡ್ಸೋಣ ಅಂತ. ಆ್ಯಕ್ಚುಲಿ ಆತ ಕೂಡಿಸಿದ್ದಾನೆ ಆ ಬಾಂಬ್ ಮೇಲೆ ಕೂಡಿಸಿ, ಫ್ಲವರ್ ಪಾಟ್ ಇದ್ದಂಗೆ ಇತ್ತದು. ನಾನು ಐ ವಿಟ್ನೆಸ್ ಅದಕ್ಕೆ, ನಾನು ರಿಪೋರ್ಟಿಂಗ್ ಮಾಡ್ತಾ ಇದ್ದೆ ಅದನ್ನು. ಆ ಬಾಂಬ್ ಮೇಲೆ ಜನರನ್ನು ಕೂಡಿಸಿ ಶೂ ಪಾಲಿಶ್ ಮಾಡಿಸಿದ ಅವನು. ಆಮೇಲೆ ಅಲ್ಲಿ ಬ್ಲಾಸ್ಟ್ ಅಂತೆ, ಇಲ್ಲಿ ಬ್ಲಾಸ್ಟ್ ಅಂತೆ ಸುದ್ದಿಗಳು ಬರೋದಕ್ಕೆ ಶುರುವಾಗ್ಬಿಟ್ರು. ಇದು ಏನಿದು ಹಂಗಿದ್ರೆ ಬ್ಲಾಸ್ಟ್ ಆಗ್ತಾ ಇದೆ ಅಂತ ಸುದ್ದಿ ಇದೆ, ಇಲ್ಲೊಂದು ಏನೋ ನನಗೆ ಅಪರಿಚಿತ ವಸ್ತು ಸಿಕ್ತು ಅಂತ ತೆಗೆದು ನೋಡ್ತಾನೆ, ಕೆಳಗಡೆ ವೈರಿದೆ. ಅವನಿಗೆ ಗೊತ್ತಾಯ್ತು ಇದು ಬಾಂಬು ಇರ್ಬೋದು ಅಂತ. ಪಟ ಪಟ ಅಂತ ತನ್ನ ಅಂಗಡಿಗೆ ಬಾಗಿಲು ಹಾಕಿ ಅವನು ಹಂಡ್ರೆಡಿಗೆ ಫೋನ್ ಮಾಡ್ದ, ನನ್ನ ಅಂಗಡಿ ಮುಂದೊಂದು ಹಿಂಗೇನೋ ಇದೆ ಅಂತ. ಹಾಗೆ ಬ್ಲಾಸ್ಟ್ ಆಗದೆ ಇದ್ರೆ ಹಾಗೂ ಸಿಗ್ತವೆ. ಅಕಸ್ಮಾತ್ ಯಾರು ಅದ್ರ ಮೇಲೆ ಕೂತ್ಕೊಂಡು ಶೂ ಪಾಲಿಶ್ ಮಾಡಿಸ್ಕೊಳ್ಳೋ ಬ್ಲಾಸ್ಟ್ ಆಗಿದ್ರೆ ಕತೆ ಏನ್ರಿ? ಹಾಗೆ ಈ ಬಾಂಬ್ ಏನಾಯ್ತೋ ಗೊತ್ತಿಲ್ಲ. ಯಾರೋ ಬಿ ಬಿ ಎಂ ಪಿ ಅವ್ರು ಕಸ ಗುಡ್ಸೋದಕ್ಕೆ ಬಂದಿದ್ದಾರೆ, ಏನೋ ಬಾಕ್ಸ್ ಇದೆಯಪ್ಪ ತೆಗೆದು ನೋಡ್ರೆ ಏನೋ ಸೊಪ್ಪು ಸದೇ ಇದೆ, ಹಾಗೆ ತೆಗೆದು ಲಾರಿಗೆ ಹಾಕಿದ್ರು ಹಾಕಿದ್ರೆ ಗೊತ್ತಿಲ್ಲ ಈಗ ಅದು ಯಾವ ಡಂಪ್ ಯಾರ್ಡಲ್ಲಿದೆಯೋ ಏನೋ. ಯಾವಾಗ ಬಿ ಜೆ ಪಿ ಕಚೇರಿ ಇವರಿಗೆ ಟಾರ್ಗೆಟ್ ಆಗಿತ್ತು ಅಂತ ಗೊತ್ತಾಯ್ತಲ್ಲ, ಈಗ full tight security. B J P ಕಚೇರಿ ಮುಂದೆ ಮೆಟಲ್ ಡಿಟೆಕ್ಟರ್ಸು, ಸಂಶಯಾಸ್ಪದ ವ್ಯಕ್ತಿಗಳ ವಿಚಾರಣೆ, ಯಾರು ಹೆಂಗೆ ಬೇಕು ಹಂಗೆ ಒಳಗೆ ಬಂದು ಹೊರಗೆ ಹೋಗಂಗಿಲ್ಲ ಇತ್ಯಾದಿ ಇತ್ಯಾದಿ. ಬಿ ಜೆ ಪಿಯವರು ಹೇಳ್ತಾ ಇದ್ದಾರೆ ಇದು ರಾಜ್ಯ ಸರ್ಕಾರದ ಏನು ಇಂಟೆಲಿಜೆನ್ಸ್ ಫೇಲ್ಯೂರ್ ಇದು ಅಂತ, ಇಂಟೆಲಿಜೆನ್ಸ್ ಫೇಲ್ಯೂರ್ ಇದು ಅಂತ. ಅದು ಏನೋ ಚಾರ್ಜ್ ಶೀಟ್ನಲ್ಲಿ ಕೊಟ್ಟಿದ್ದಾರಂತಪ್ಪ ಎನ್ ಐ ಎಲ್ಲಿ, ನನಗೂ ಏನಷ್ಟು ಮಾಹಿತಿ ಇಲ್ಲ ಅಂತ ಹೋಮ್ ಮಿನಿಸ್ಟರ್ ಹೇಳ್ತಾ ಇದ್ದಾರೆ. ಕೇಳಿಸ್ಕೊಳ್ಳಿ.
ಭಾರತೀಯ ಜನತಾ ಪಕ್ಷದ ಕಚೇರಿ ಕೂಡ ಅವರು ಒಂದು ಗುರಿಯಾಗಿ ಇಟ್ಕೊಂಡಿದ್ರು. ರಾಮೇಶ್ವರಂ ಕಫೆಗೆ ಹೋಗಿ ಅಲ್ಲಿ ಬಾಂಬ್ ಬ್ಲಾಸ್ಟ್ ಅಲ್ಲಿ ನಡೆಸಿದಾರಂತ. ರಾಜ್ಯ ಸರ್ಕಾರ is a big intelligence failure and the only person who is responsible for this is the chief minister and the home minister. Whole thing is involving around corruption and money. ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡೋದ್ರಲ್ಲಿ ಈ ಸರ್ಕಾರ ಸಂಪೂರ್ಣವಾಗಿ ವಿಫಲವಾಗಿದ್ದಾರೆ. ಗೋಡಂಬಿ ದ್ರಾಕ್ಷಿ ಹೋಮ್ ಮಿನಿಸ್ಟರ್ ಆಗಿದ್ದಾರೆ ಹೊರತು home minister has completely become incompetent and he must resign or he should be sacked by the chief minister.
ಅದು ಎನ್ ಐ ಎ ಹ್ಯಾಂಡಲ್ ಮಾಡ್ತಾ ಇರ್ತಕ್ಕಂಥ ಕೇಸು. ಅವರು ಚಾರ್ಜ್ ಶೀಟ್ನಲ್ಲಿ ಏನು ಕೊಟ್ಟಿದ್ದಾರೆ, ಚಾರ್ಜ್ ಶೀಟಲ್ಲಿ ಫೈಂಡಿಂಗ್ಸ್ ಏನಿದೆ ಅದು ನಮಗೆ ಗೊತ್ತಿಲ್ಲ. ಅವರು ಚಾರ್ಜ್ ಶೀಟ್ ಫೈಲ್ ಮಾಡಿದ್ದಾರೆ. ಆಮೇಲೆ ಅದರಲ್ಲಿ ಬಿ ಜೆ ಪಿ ಕಚೇರಿಯನ್ನು ಕೂಡ ನಾ ಬ್ಲಾಸ್ಟ್ ಮಾಡಬೇಕು ಅಂತಕ್ಕಂಥ ಒಂದು ಪ್ಲ್ಯಾನ್ ಮಾಡಿಕೊಂಡಿದ್ದು ಅನ್ನುವಂಥ ಅಂಶವನ್ನು ಅವರು ತಿಳಿಸ್ಕೊಂಡಿದ್ದಾರೆ ಇದರಲ್ಲಿ ಚಾರ್ಜ್ ಶೀಟ್ನಲ್ಲಿ. ಅದರಿಂದ ಇನ್ನೂ ಮಿಕ್ಕದ ವಿಚಾರಗಳು ಅದರೆಲ್ಲ ನಮಗೇನು ಬ್ರೀಫಿಂಗ್ ಆಗಿಲ್ಲ ಅದ್ರ ಬಗ್ಗೆ.
ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಒಂದು ರೀತಿ ಭಯೋತ್ಪಾದಕರಿಗೆ ಭಯದ ವಾತಾವರಣನೇ ಇಲ್ಲ. ಈಗ ರಾಮೇಶ್ವರ ಕೆಫೆ ಬ್ಲಾಂಬ ಬ್ಲಾಸ್ಟ್ ಆಯಿತು. ಅವರು ರಾಮೇಶ್ವರಂ ಕೆಫೆ ಬದಲಾಗಿ ಬಿ ಜೆ ಪಿ ಕಚೇರಿಯಲ್ಲೇ ಬಾಂಬ್ ಬ್ಲಾಸ್ಟ್ ಮಾಡಬೇಕು ಅಯೋಧ್ಯೆ ರಾಮ ಮಂದಿರದ ಉದ್ಘಾಟನಾ ಸಮಾರಂಭದಲ್ಲಿ ಅನ್ನೋದು ಅವ್ರದ್ದು ಮಾಡಿರೋಂಥ ಹುನ್ನಾರ ಸಂಚು. ಟಾರ್ಗೆಟ್ ಯಾರು? ಹಿಂದೂಗಳು ಟಾರ್ಗೆಟು.
ಭಾರತ.
ಜನವರಿ ಇಪ್ಪತ್ತೆರಡು ಅಯೋಧ್ಯೆಯಲ್ಲಿ ರಾಮ ಮಂದಿರ ಲೋಕಾರ್ಪಣೆ. ಅವತ್ತು ಬಿ ಜೆ ಪಿ ಕಚೇರಿ ಮುಂದೆ ಬ್ಲಾಸ್ಟ್ ಮಾಡೋ ಪ್ರಯತ್ನ, ಅದು ಬ್ಲಾಸ್ಟ್ ಆಗಲಿಲ್ಲ. ಮುಂದೆ ಮಾರ್ಚ್ ಒಂದನೇ ತಾರೀಕಿಗೆ ಹೋಗಿ ರಾಮೇಶ್ವರಂ ಕೆಫೆಯಲ್ಲಿ ಬ್ಲಾಸ್ಟ್ ಮಾಡಿದ್ದಾರೆ. ಈಗ ಒಳಗಡೆ ಇದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.